ನೀವು ಕಣ್ಣು ಮುಚ್ಚಿರಿ. ಇರುವಂಥ ಸಲ ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಕರ್ತನೆ, ಯೂಟ್ಯೂಬಲ್ಲಿ, ನಮ್ಮ ವಾಟ್ಸಪ್ಪಲ್ಲಿ, ನಮ್ಮ ಇನ್ಸ್ಟಾಗ್ರಾಮಲ್ಲಿ, ಕರ್ತನೆ ಫೇಸ್ಬುಕ್ಕಲ್ಲಿ ಬಂದಿರುವ ಪ್ರತಿಯೊಂದು ಅಪ್ಪ ಮೊಬೈಲಲ್ಲಿ ಬಂದಿರುವ ಪ್ರತಿಯೊಂದು ಕರ್ತನೆ ಪ್ರಾರ್ಥನಾ ಕೋರಿಕೆಗಳಿಗೆ ಪ್ರಾರ್ಥಿಸುತ್ತಾನೆ. ಕರ್ತನೆ, ಆ ಪ್ರಾರ್ಥನಾ ಕೋರಿಕೆಗಳ ಮೇಲೆ ಪವಿತ್ರಾತ್ಮನ ಚಲಿಸಲಿ. ಹೇಗೆಂದರೆ Ezekiel 37:1-14 ಅವತ್ತು ಒಣ ಎಲುಬುಗಳ ಮೇಲೆ ಆ Ezekiel ಪ್ರವಾದಿ ವಾಕ್ಯ ಮಾತಾಡಿ ಚಲಿಸಿದ ರೀತಿಯಲ್ಲಿ, ಅಪ್ಪ ಜೀವ ಬಂದ ರೀತಿಯಲ್ಲಿ ಇವರ ಪ್ರಾರ್ಥನಾ ಕೋರಿಕೆಗಳ ಮೇಲೆ ಪವಿತ್ರಾತ್ಮನ ಸಾನ್ನಿಧ್ಯ ರಿಲೀಸ್ ಮಾಡ್ತವೆ. ಪವಿತ್ರಾತ್ಮನ ಚಲಿಸಿ ಅವ್ರ ವಿಷಯಗಳಿಂದ ಬಿಡುಗಡೆ ಸಂಭವಿಸಲಿ ಕರ್ತನೆ, ಅವ್ರ ವಿಷಯಗಳಿಂದ ಬಿಡುಗಡೆ ಸಂಭವಿಸಲಿ. ತಂದೆ, ಮಗ, ಪವಿತ್ರ ಇವರನ್ನು ಅನುಗ್ರಹಿಸುತ್ತೇನೆ ಸ್ವಾಮಿ. ಕಾರ್ಯ ಮಾಡಿದಕ್ಕೆ ಸ್ತೋತ್ರಪ್ಪ. ಎಲ್ಲ ಮಾನ ಮಹಿಮೆ ನಿನಗೊಬ್ಬನಿಗೆ ಸಲ್ಲಿಸ್ತೇವೆ ಯೇಸುವಿನ ಹೆಸರಲ್ಲಿ ತಂದೆ, ಆಮೇನ್.
ಒಂದು ಸಾಕ್ಷಿ ಉಂಟು.
ಹಾ ಹಾ
ನೀವು ಮೊನ್ನೆ ಪ್ರೇಯರ್ ಮಾಡಿದ್ರಿ ಅಂತ ಅವ್ರು ಹೇಳಿದ್ದಾರೆ, Asha ಅಂತ ಬ್ಯಾಂಗ್ಳೂರಿಂದ.
ಹಾ, ಇಲ್ಲಿ ಲೈವ್ ಅಲ್ಲಿಯಾ?
ಅವರಿಗೆ ಲೈವಲ್ಲಿ ಇರ್ಬೋದು.
ಲೈವ್ ಅಲ್ಲಿ ಇರ್ಬೋದು, ನಾನು ಪರ್ಸನಲ್ ಮಾಡಲಿಲ್ಲ.
ಕಿಬ್ಬೊಟ್ಟೆ ನೋವು ಇತ್ತು ನನಗೆ ತುಂಬ. ನೀವು ಪಾಸ್ಟರ್ ಸುನಿಲ್ ಅವರು ಪ್ರೇಯರ್ ಮಾಡಿದ ಮೇಲೆ ನನಗೆ ಸಂಪೂರ್ಣ ಬಿಡುಗಡೆಯಾಗಿದೆ ಅಂತೇಳಿ ಅವರು.
ಲೈವ್ ಅಲ್ಲಿ. ಆಮೇನ್, ಆಮೇನ್. ಯೇಸುವಿಗೆ ಮಹಿಮೆ ಆಗಲಿ.